ನಾವು ಎಜುಕೇಟ್ ಮಾಡ್ಬೇಕು ಜನನ.
ಹ್ಮ್.
My always is ಒಂದು ಕಾಲ ಬರಬೇಕು ಅಥವಾ ಮುಂದೆ ದಿನಗಳು ಬರಬೇಕು, ನಾವು ಕಾಂಗ್ರೆಸ್ನವ್ರು ಕುತ್ಕೊಂಡು BJPನಿಂದ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತಕ್ಕಂಥ ಕಾಲನೂ ಬರಬೇಕು. BJPವ್ರು ಕುತ್ಕೊಂಡು ಇಂಥವನು ಕಾಂಗ್ರೆಸ್ ಚೀಫ್ ಮಿನಿಸ್ಟರ್ ಆದರೆ ಒಳ್ಳೇದಂತ ಹೇಳಿದ್ರೆ ಈ ಥರದ್ದು ವಾತಾವರಣ ಕ್ರಿಯೇಟ್ ಮಾಡಬೇಕು. ಎಜುಕೇಟಿವ್ ಆದಂಥ ಪೊಲಿಟಿಕ್ಸ್ ಆಗಬೇಕು, ಆಮೇಲೆ ಅಪ್ರಿಷಿಯೇಟಿವ್ ಆಗ್ತಕ್ಕಂಥ ಪೊಲಿಟಿಕ್ಸ್ ಆಗಬೇಕು, ಫ್ರೆಂಡ್ಲಿ ಇರಬೇಕು, ಪರ್ಸ್ನಲ್ ಆಗಬಾರ್ದು. ಆಮೇಲೆ ಇನ್ನೂ ಜಾಸ್ತಿ ಪೊಲಿಟಿಕಲ್ ಪಾರ್ಟಿಗಳು ಹುಟ್ಕೋಬೇಕು. ಯಾಕಂದ್ರೆ 140 ಕೋಟಿ ಜನಸಂಖ್ಯೆಗೆ ಬರೀ ಎರಡೇ ಪೊಲಿಟಿಕಲ್ ಪಾರ್ಟಿ ಇರಬಾರ್ದಂತ ನನ್ನ ವಾದ. ಸೊ ಇಂಥ ಒಂದು ವಾತಾವರಣ ಬರಬೇಕಂದ್ರೆ we have to go to the people to educate them.
Okay.
ಕಾಂಟ್ರವರ್ಸಿನಲ್ಲಿ educate ಮಾಡೋಕ್ಕಾಗಲ್ಲ.
Done.
So ಎಲ್ಲ ಕಾಂಟ್ರವರ್ಸಿ ಒಯ್ದು ಮಾತಾಡಿ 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 it is nothing we are going to feed.
Correct.
So if you want to educate people, so you should get a debate in such a way that has to be educative to the people, where equal ಏನೋ people are speaking. ನಾವು ಯಾವುದೇ ಡಿಬೇಟ್ ನೋಡಿದ್ರೆ ಜನರಲ್ಲಾಗಿ ಇದು ಒಂದು ಸಿಸ್ಟಮ್ ಇದೆ. ಪ್ರೋಟೋಕಾಲಲ್ಲಿ ಅವನಿಗೆ 4 ಜನ ಕರ್ಕೊಂಬರೋದು, ಇವನಿಗೆ 4 ಜನ ಕರ್ಕೊಂಬರೋದು, ಲಬ್ಬ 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 ವೈಕಣದು, ಇದ್ರಾಗ ಏನು ಎಜುಕೇಷನ್ ಇದೆ ಹೇಳಿ? ನಾವೇ at last politicians are the people who are responsible for many such things ಅಂತ ಹೇಳ್ತೀವಿ. ಬಟ್ ಅದನ್ನು ಹೋಗಬೇಕು, ಕ್ಲಿಯರಿಟಿ ಬರಬೇಕಂದ್ರೆ I feel I request the media rather than focusing on controversies, educative ಆಗಿ ಹೋದರೆ ಒಳ್ಳೇದು. ಯಾಕಂದರೆ it can help society. ನೀವು ಕಾಂಟ್ರವರ್ಸಿನಲ್ಲಿ ಹೇಳಿದ್ರೆ ಏನು ಅರ್ಥ ಆಗುತ್ತೆ ಹೇಳೋರಿಗೆ?
ಹ್ಮ್.
ನೀವು ಒಂದು ಕಾಂಟ್ರವರ್ಸಿನ ನೀವು ಪರ ವಿರೋಧ ವಿಮರ್ಶನೆ ಮಾಡಿ ಹೋದರೆ what is that we are giving message?
ಹೇ, ಮುಂದೋಗುವ ಪಯಣದಲ್ಲಿ ಗುನುಗುತ್ತಿದೆ ಈ ಕ್ಷಣ, ಇಲ್ಲದೆ ಬಿಡುವಿಲ್ಲದೆ ರೈಯಂದಿದೆ ನೀ.